ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ -10 ಶ್ಲೋಕ 9 ಮುಂದುವರಿದ ಭಾಗ, ಪುಟ ಸಂಖ್ಯೆ 483. ಭಕ್ತಿ ಸೇವೆಯ ಮೊದಲನೆಯ ಹಂತದಲ್ಲಿ ಅವರು ಸೇವೆಯಿಂದಲೇ ದಿವ್ಯ ಆನಂದವನ್ನು ಅನುಭವಿಸುತ್ತಾರೆ. ಪಕ್ವವಾದ ಹಂತದಲ್ಲಿ ಅವರು ವಾಸ್ತವವಾಗಿ ಭಗವಂತನ ಪ್ರೇಮದಲ್ಲಿ ನೆಲೆಸಿರುತ್ತಾರೆ. ಆ ದಿವ್ಯ ಸ್ಥಿತಿಯಲ್ಲಿ ಒಮ್ಮೆ ನೆಲೆಸಿದ ಮೇಲೆ ಅವರು ಪ್ರಭುವು ತನ್ನ ನಿವಾಸದಲ್ಲಿ ಮೆರೆಯುವ ಅತ್ಯುನ್ನತ ಪರಿಪೂರ್ಣತೆಯನ್ನು ಸವಿಯಬಹುದು. ಆಧ್ಯಾತ್ಮಿಕ ಭಕ್ತಿಪೂರ್ವಕ ಸೇವೆಯನ್ನು ಚೈತನ್ಯ ಮಹಾಪ್ರಭುಗಳು ಜೀವಿಯ ಹೃದಯದಲ್ಲಿ ಒಂದು ಬೀಜವನ್ನು ಬಿತ್ತುವುದಕ್ಕೆ ಹೋಲಿಸುತ್ತಾರೆ. ವಿಶ್ವದ ಬೇರೆ ಬೇರೆ ಭಾಗಗಳಲ್ಲಿ ಅಸಂಖ್ಯಾತ ಜೀವಿಗಳು ಪ್ರಯಾಣ ಮಾಡುತ್ತಿರುತ್ತಾರೆ. ಅವರಲ್ಲಿ ಕೆಲವರಿಗೆ ಪರಿಶುದ್ಧ ಭಕ್ತನನ್ನು ಕಂಡು ಭಕ್ತಿ ಸೇವೆಯನ್ನು ಅರ್ಥ ಮಾಡಿಕೊಳ್ಳುವ ಸುಯೋಗ ಲಭ್ಯವಾಗುತ್ತದೆ. ಈ ಭಕ್ತಿ ಸೇವೆಯು ಒಂದು ಬೀಜದಂತೆ. ಒಂದು ಮರದ ಬೀಜಕ್ಕೆ ತಪ್ಪದೇ ನೀರೆರೆದರೆ ಅದು ಫಲಿಸುತ್ತದೆ. ಹಾಗೆಯೇ ಜೀವಿಯೊಬ್ಬನ ಹೃದಯದಲ್ಲಿ ಇದನ್ನು ಬಿತ್ತಿದರೆ ಅವನು ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಎಂದು ಜಪ ಮಾಡುತ್ತಿದ್ದರೆ ಬೀಜವು ಫಲಿಸುತ್ತದೆ. ಭಕ್ತಿ ಸೇವೆಯ ದಿವ್ಯ ತರುವು ಬೆಳೆಯುತ್ತಲೇ ಹೋಗುತ್ತದೆ. ಭೌತಿಕ ಜಗತ್ತಿನ ಆವರಣವನ್ನು ಭೇದಿಸಿಕೊಂಡು ಹೋಗಿ ಆಧ್ಯಾತ್ಮಿಕ ಆಕಾಶದ ಬ್ರಹ್ಮಜ್ಯೋತಿಯ ಪ್ರಭೆಯನ್ನು ಪ್ರವೇಶಿಸುವವರೆಗೆ ಅದು ಬೆಳೆಯುತ್ತದೆ. ಆಧ್ಯಾತ್ಮಿಕ ಜಗತ್ತಿನಲ್ಲಿ ಸಹ ಆ ಗಿಡವು ಅತ್ಯುನ್ನತ ಲೋಕವನ್ನು ಮುಟ್ಟುವವರೆಗೆ ಬೆಳೆಯುತ್ತದೆ. ಆ ಲೋಕವು ಕೃಷ್ಣನ ಪರಮಲೋಕ. ಅದಕ್ಕೆ ಗೋಲೋಕ ಬೃಂದಾವನ ಎಂದು ಹೆಸರು. ಕಡೆಗೆ ಗಿಡವು ಕೃಷ್ಣನ ಪಾದಾರವಿಂದಗಳಲ್ಲಿ ಆಶ್ರಯವನ್ನು ಪಡೆದು ಅಲ್ಲಿ ವಿಶ್ರಮಿಸುತ್ತದೆ. ಕ್ರಮೇಣ ಗಿಡದಲ್ಲಿ ಹೂವು ಹಣ್ಣುಗಳು ಬಿಡುವಂತೆ ಭಕ್ತಿ ಸೇವೆಯೂ ಸಹ ಫಲಗಳನ್ನು ನೀಡುತ್ತದೆ. ಕೀರ್ತನೆ ಶ್ರವಣಗಳ ರೂಪದಲ್ಲಿ ನೀರೆರೆಯುವ ಪ್ರಕ್ರಿಯೆಯು ಮುಂದುವರಿಯುತ್ತದೆ. ಭಕ್ತಿ ಸೇವೆಯ ಈ ಗಿಡವನ್ನು ಚೈತನ್ಯ ಚರಿತಾಮೃತದಲ್ಲಿ ಮಧ್ಯಲೀಲಾ 19ನೇ ಅಧ್ಯಾಯ ಸಂಪೂರ್ಣವಾಗಿ ವರ್ಣಿಸಿದೆ. ಸಂಪೂರ್ಣ ಗಿಡವು ಪರಮಪ್ರಭುವಿನ ಚರಣ ಕಮಲಗಳಲ್ಲಿ ಆಶ್ರಯ ಪಡೆದಾಗ ಮನುಷ್ಯನು ಪೂರ್ಣವಾಗಿ ಭಗವತ್ ಪ್ರೇಮದಲ್ಲಿ ತನ್ಮಯನಾಗುತ್ತಾನೆ. ಆಗ ಹೇಗೆ ಮೀನು ನೀರನ್ನು ಬಿಟ್ಟು ಇರಲಾರದೋ ಹಾಗೆ ಪರಮಪ್ರಭುವಿನೊಡನೆ ಸಂಪರ್ಕವಿಲ್ಲದೆ ಅವನು ಒಂದು ಕ್ಷಣವೂ ಇರಲಾರ ಎಂದು ಆ ಕೃತಿಯಲ್ಲಿ ವಿವರಿಸಿದೆ. ಇಂತಹ ಸ್ಥಿತಿಯಲ್ಲಿ ಪರಮಪ್ರಭುವಿನೊಡನೆ ಸಂಪರ್ಕ ಪಡೆದು ಭಕ್ತನು ದಿವ್ಯ ಗುಣಗಳನ್ನು ಹೊಂದುತ್ತಾನೆ. ಪರಮಪ್ರಭು ಮತ್ತು ಆತನ ಭಕ್ತರ ಸಂಬಂಧದ ಇಂತಹ ವೃತ್ತಾಂತಗಳಿಂದ ಶ್ರೀಮದ್ ಭಾಗವತವು ತುಂಬಿ ಹೋಗಿದೆ. ಆದುದರಿಂದಲೇ ಭಾಗವತದಲ್ಲಿಯೇ ಹೇಳಿದಂತೆ ಶ್ರೀಮದ್ ಭಾಗವತವು ಭಕ್ತರಿಗೆ ತುಂಬ ಪ್ರಿಯವಾಗಿದೆ. ಶ್ರೀಮದ್ ಭಾಗವತಂ ಪುರಾಣಂ ಅಮಲಂ ಯದ್ ವೈಷ್ಣವಾನಾಂ ಪ್ರಿಯಂ. ಈ ವೃತ್ತಾಂತದಲ್ಲಿ ಭೌತಿಕ ಚಟುವಟಿಕೆಗಳು, ಆರ್ಥಿಕ ಅಭಿವೃದ್ಧಿ, ಇಂದ್ರಿಯ ತೃಪ್ತಿ ಅಥವಾ ಮುಕ್ತಿಯನ್ನು ಕುರಿತು ಏನೂ ಇಲ್ಲ. ಪರಮಪ್ರಭುವಿನ ಮತ್ತು ಅವನ ಭಕ್ತರ ಆಧ್ಯಾತ್ಮಿಕ ಸ್ವಭಾವವನ್ನು ಸಂಪೂರ್ಣವಾಗಿ ವರ್ಣಿಸುವ ಒಂದೇ ಒಂದು ವೃತ್ತಾಂತ ಶ್ರೀಮದ್ ಭಾಗವತ. ತರುಣ ತರುಣಿಯರು ಪರಸ್ಪರ ಸಹವಾಸದಲ್ಲಿ ಸಂತೋಷ ಪಡುವಂತೆ ಕೃಷ್ಣ ಪ್ರಜ್ಞೆಯಲ್ಲಿರುವ ಸಾಕ್ಷಾತ್ಕಾರ ಪಡೆದ ಚೇತನರು ಇಂತಹ ಆಧ್ಯಾತ್ಮಿಕ ಸಾಹಿತ್ಯಗಳನ್ನು ಕೇಳುವುದರಲ್ಲಿ ಸದಾ ಸಂತೋಷ ಪಡುತ್ತಾರೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗುತ್ತೆ. ನಾನು ನಿನ್ನೆ ಹೇಳಿದಾಗೆ ಅದರಲ್ಲೂ ಮುಖ್ಯವಾಗಿ ಶ್ರೀಮದ್ ಭಾಗವತ ಭಕ್ತರಿಗೆ ಅಮಲಂ ಪುರಾಣಂ ಅಂತ ಇಲ್ಲಿ ವರ್ಣನೆ ಮಾಡಿದ್ದಾರೆ. ನಂತರ ಚೈತನ್ಯ ಮಹಾಪ್ರಭುಗಳು ಯಾವ ರೀತಿ ಅಂದರೆ, ಚೈತನ್ಯ ಮಹಾಪ್ರಭು ಸಾಕ್ಷಾತ್ ಸ್ವಯಂ ಕೃಷ್ಣನೇ. ಆತ ಭಗವದ್ಗೀತೆ ಹೇಳಿದಾಗ ಭಗವಂತ ಅದನ್ನು ಜನಸಾಮಾನ್ಯರು ಒಪ್ಕೊಳ್ಳಿಲ್ಲ. ಯಾಕಂದರೆ ಭಗವದ್ಗೀತೆಯ ಅಂತಿಮ ನಿರ್ಣಯ ಏನಂದರೆ ಭಗವಂತನಿಗೆ ಶರಣಾಗತರಾಗೋದು. ಅದನ್ನು ಯಾವಾಗ ಭಕ್ತರು ಭಗವಂತನಿಗೆ ಶರಣಾಗದೇ ಇದ್ದಾಗ ಭಗವಂತನೇ ಮುಂದೆ ಅಂದರೆ ಈ ಕಲಿಯುಗದಲ್ಲಿ, ಅಂದರೆ ದ್ವಾಪರ ಯುಗದ ಅಂತ್ಯದಲ್ಲಿ ಭಗವದ್ಗೀತೆ ಪ್ರವಚನ ಮಾಡಿರ್ತಕ್ಕಂಥ ಸ್ವಯಂ ಕೃಷ್ಣ ಕಲಿಯುಗದಲ್ಲಿ ಚೈತನ್ಯ ಮಹಾಪ್ರಭು ರೂಪದಲ್ಲಿ, ಅಂದರೆ ಭಗವಂತನ ಭಕ್ತನ ರೂಪದಲ್ಲಿ ಬಂದು ಭಗವಂತನಿಗೆ ಯಾವ ಯಾವ ರೀತಿ ಶರಣಾಗತರಾಗಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಈ ಹರೇ ಕೃಷ್ಣ ಮಹಾಮಂತ್ರನ ಯಾವ ರೀತಿ ನಾವು ಜಪ ಮಾಡಬೇಕು, ಅದರಿಂದ ಆಗೋ ಪ್ರಯೋಜನ ಏನು, ಅದನ್ನೆಲ್ಲ ನಮಗೆ ಚೈತನ್ಯ ಚರಿತಾಮೃತದ ಗ್ರಂಥದಲ್ಲಿ ಸಿಗುತ್ತೆ. ಅದರಲ್ಲೂ ಮುಖ್ಯವಾಗಿ ಶ್ರೀಮದ್ ಭಾಗವತನ ಯಾರು ಓದೋದಕ್ಕೆ ಅಭ್ಯಾಸ ಮಾಡ್ತಾರೆ ಅವರು ಖಂಡಿತವಾಗ್ಲೂ ಚೈತನ್ಯ ಚರಿತಾಮೃತನ ಓದಬೇಕಂತೆ. ಯಾಕಂದರೆ ಚೈತನ್ಯ ಚರಿತಾಮೃತ ಯಾರು ಓದ್ತಾ ಇರ್ತಾರೆ ಅವ್ರಿಗೆ ಶ್ರೀಮದ್ ಭಾಗವತ ಸುಲಭವಾಗಿ ಅರ್ಥ ಆಗತ್ತಂದರೆ. ಅಂದರೆ ಸುಮಾರು ನಾವು ಶ್ರೀಮದ್ ಭಾಗವತನ ಓದಬೇಕಂದ್ರೆ 18,000 ಶ್ಲೋಕಗಳನ್ನು ಓದಬೇಕಾಗತ್ತೆ. ಅಂದರೆ 12 ಸ್ಕಂದ, 18 ವಾಲ್ಯೂಮ್, ಅಂದರೆ 18 ಭಾಗ ಇರುತ್ತೆ. ನಂತರ ಚೈತನ್ಯ ಚರಿತಾಮೃತನ ಓದಬೇಕಂದ್ರೆ ಅದರಲ್ಲಿ ಮಧ್ಯಲೀಲ, ಆದಿಲೀಲ, ಮಧ್ಯಲೀಲ ಮತ್ತು ಅಂತ್ಯಲೀಲ ಅಂತ. ಅದರಲ್ಲೂ ಸುಮಾರು 9 ಪುಸ್ತಕಗಳು, ಸುಮಾರು 700-800 ಪುಟಗಳಿರ್ತಕ್ಕಂಥ ಸುಮಾರು 9 ಪುಸ್ತಕ. ನಂತರ ಶ್ರೀಮದ್ ಭಾಗವತದ 18 ಭಾಗ ಇರ್ತಕ್ಕಂಥ 18 ಪುಸ್ತಕಗಳನ್ನು ನಾವು ಓದಬೇಕಂದ್ರೆ ನಮ್ಮ ಹತ್ರ ಖಂಡಿತ ಸಮಯ ಇಲ್ಲ ಅಂತ ಸಾಕಷ್ಟು ಜನ ನಮಗೆ ಸಮಯ ಸಿಗ್ತಾ ಇಲ್ಲ ಅಂತ ಅವರು ಒಂದು ರೀತಿಯಲ್ಲಿ ಸಬೂಬನ್ನು ಹೇಳ್ತಾರೆ. ಆದರೆ ಮಾನವ ರೂಪದಲ್ಲಿ ಮನುಷ್ಯ ಜನ್ಮ ತಗೊಂಡ್ಮೇಲೆ ನಾವು ಭಗವಂತನನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ಳೋದಕ್ಕೆ ನಮಗೆ ಲಭ್ಯವಿರ್ತಕ್ಕಂಥ ವೈದಿಕ ಗ್ರಂಥಗಳನ್ನು ನಾವು ಖಂಡಿತ ಓದಲೇಬೇಕಾಗತ್ತೆ. ಆಗ ಮಾತ್ರ ನಮ್ಮ ಮನುಷ್ಯ ಜನ್ಮದ ಸಾರ್ಥಕತೆ ಏನು ಅನ್ನೋದು ನಮಗೆ ಅರ್ಥ ಆಗತ್ತೆ. ಆದರೆ ನಮಗೆ ಸಮಯ ಇಲ್ಲ ಅಂತ ನಾವು ಒಂದು ರೀತಿಯಲ್ಲಿ ಎಕ್ಸ್ಕ್ಯೂಸನ್ನು ಹೇಳ್ತಾ ಹೋದರೆ ನಮ್ಮ ಮನುಷ್ಯ ಜನ್ಮ ನಮಗೆ ಒಂದು ರೀತಿ ಸಿಕ್ಕಿರ್ತಕ್ಕಂಥ ಅನುಕೂಲನ ನಾವು ದುರುಪಯೋಗ ಮಾಡ್ಕೊಂಡಂಗಾಗತ್ತೆ. ಆದ ಕಾರಣ ಕೇಳ್ತಾ ಇರ್ತಕ್ಕಂಥ ಎಲ್ಲ ಭಕ್ತರು, ಅಂದರೆ ಪ್ರತಿಯೊಬ್ಬರು ಭಗವದ್ಗೀತೆಯನ್ನು ಅಧ್ಯಯನ ಮುಗಿಸ್ತಾ ನಂತರ ಶ್ರೀಮದ್ ಭಾಗವತ ಮತ್ತು ಚೈತನ್ಯ ಚರಿತಾಮೃತವನ್ನು ಯಾರು ಓದ್ತಾರೆ ಅವರಿಗೆ ಈ ಸೃಷ್ಟಿ ಹೇಗಾಯಿತು, ಯಾತಕ್ಕಾಯಿತು, ನಮಗೂ ಭಗವಂತನಿಗಿರ್ತಕ್ಕಂಥ ಸಂಬಂಧ ಏನು, ಯಾತಕ್ಕೆ ನಾವು ಈ ಲೋಕದಲ್ಲಿ ಇಷ್ಟೊಂದು ಕಷ್ಟಪಡ್ತಾ ಇದ್ವಿ, ಯಾತಕ್ಕೆ ಭಗವಂತ ನಮ್ಮನ್ನೆಲ್ಲ ಕರೀತಾ ಇದ್ರು ಕೂಡ ನಾವು ಹೋಗೋದಕ್ಕೆ ನಮ್ಗೆ ಯಾತಕ್ಕೆ ಇನ್ನೂ ಆಸಕ್ತಿ ಬಂದಿಲ್ಲ, ಭಗವಂತನ ಲೀಲೆಗಳನ್ನು ಕೇಳೋದ್ರಲ್ಲಿ ನಮ್ಗೆ ಯಾತಕ್ಕೆ ಇನ್ನೂ ಆಸಕ್ತಿ ಬಂದಿಲ್ಲ ಅಂತ ನಾವು ನಮ್ಮನ್ನೇ ನಾವು ಯೋಚನೆ ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಂಡಾಗ ಮಾತ್ರ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಉತ್ತರ ಸಿಗತ್ತೆ. ಯಾತಕ್ಕಂದರೆ ಅದರಲ್ಲೂ ಮುಖ್ಯವಾಗಿ ಯಾವ ರೀತಿ ಇಲ್ಲಿ ವರ್ಣನೆ ಮಾಡಿದ್ದಾರೆ ಅಂದರೆ, ಪ್ರಭುಪಾದರು ಭಕ್ತಿ ಸೇವೆ ಅನ್ನೋದು ಒಂದು ಬೀಜದಂತೆ ಅಂತ ಕೊಟ್ಟಿದ್ದಾರೆ. ಆ ಬೀಜಕ್ಕೆ ತಪ್ಪದೇ ನೀರೆರೆದರೆ ಅದು ಫಲಿಸುತ್ತದೆ. ಅಂದರೆ ಒಂದು ಗಿಡಕ್ಕೆ ನಾವು ಯಾವ್ದಾದ್ರು ಒಂದು ಬೀಜ ತೊಗೊಂಬಂದು ನಾವು ಅದನ್ನು ಬೆಳೆಸಬೇಕಾದ್ರೆ ಅದಕ್ಕೆ ನಾವು ಸ್ವಲ್ಪ ಗೊಬ್ಬರ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಬೆಳೆಸ್ತೀವಿ. ಅದು ವಾತಾವರಣ ಯಾವ ರೀತಿ ಇದೆ, ಯಾವ ಜಾಗದಲ್ಲಿ ಆ ಬೀಜ ಬೆಳೆಯುತ್ತೆ ಅನ್ನೋದು ಕೂಡ ನಾವು ಕೇಳಿಕೊಂಡು ತಿಳ್ಕೊಂಡಿರ್ತೀವಿ. ಅದೇ ರೀತಿ ನಮಗೆ ಭಕ್ತಿಲತಾ ಅನ್ನೋ ಬೀಜ ನಮಗೆ ಸಿಕ್ಕಿದಾಗ ಅದಕ್ಕೆ ಯಾವ ರೀತಿಯಪ್ಪ ಅಂದರೆ ಯಾವ ರೀತಿ ನಾವು ನೀರನ್ನು ಹಾಕಬೇಕು, ನೀರನ್ನು ಹಾಕಿ ಅದನ್ನು ರಕ್ಷಣೆ ಮಾಡೋದು ಹೇಗೆ ಅನ್ನೋದನ್ನು ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಅದರಲ್ಲೂ ಮುಖ್ಯವಾಗಿ ನಮಗೆ ಏನಪ್ಪ ಅಂದರೆ ಶ್ರವಣ ಯಾವ ರೀತಿ ಮಾಡಬೇಕು ಭಗವಂತನ ಬಗ್ಗೆ, ಅದರಲ್ಲೂ ಮುಖ್ಯವಾಗಿ ಹರಿಕೃಷ್ಣ ಮಂತ್ರನ ನಾವು ಯಾವ ರೀತಿ ಜಪ ಮಾಡಬೇಕು, ಯಾವ ರೀತಿ ಶ್ರವಣ ಮಾಡಬೇಕು, ಅದರಿಂದ ಆಗ್ತಕ್ಕಂಥ ಪ್ರಯೋಜನ ಏನು, ಅದರಲ್ಲೂ ಮುಖ್ಯವಾಗಿ ಕೃಷ್ಣನ ಪ್ರೇಮ ನಮಗೆ ಸಿಗುತ್ತೆ ಅನ್ನೋದಾದರೆ ಅದಕ್ಕೂ ಕೂಡ ನಮಗೆ ಇಲ್ಲಿ ಉದಾಹರಣೆ ಕೊಟ್ಟಿದ್ದಾರೆ ಪ್ರಭುಪಾದರು. ಮೀನು ನೀರನ್ನು ಬಿಟ್ಟು ಇರಲಾರದು, ಹಾಗೆ ಪರಮಪ್ರಭುವಿನೊಡನೆ ಸಂಪರ್ಕವಿಲ್ಲದೆ ಅವನು ಒಂದು ಕ್ಷಣವೂ ಇರಲಾರ. ಅದು ಪರಿಶುದ್ಧ ಭಕ್ತರ ಲಕ್ಷಣಗಳು. ಇಲ್ಲಿ ನಾವು ಏನನ್ನ ಓದ್ತಾ ಇದ್ದೀವಿ, ಏನನ್ನ ಕೇಳ್ತಾ ಇದ್ವಿ, ಭಗವಂತ ಏನನ್ನ ಹೇಳ್ತಾ ಇದ್ದಾನೆ ಅಂದರೆ ಅದು ಪರಿಶುದ್ಧ ಭಕ್ತರ ಲಕ್ಷಣಗಳನ್ನು ಹೇಳ್ತಾ ಇದ್ದಾನೆ ಇಲ್ಲಿ. ಸಾಮಾನ್ಯ ಭಕ್ತರ ಲಕ್ಷಣಗಳೆಲ್ಲ ಇದು. ಅದರಲ್ಲೂ ಮುಖ್ಯವಾಗಿ ಯಾರಿಗೆ ಶ್ರೀಮದ್ ಭಾಗವತದಲ್ಲಿ ಆಸಕ್ತಿ ಬರುತ್ತೆ, ಚೈತನ್ಯ ಚರಿತಾಮೃತದಲ್ಲಿ ಆಸಕ್ತಿ ಬರುತ್ತೆ ಅಂದರೆ ಅವರು ಖಂಡಿತವಾಗ್ಲೂ ಪರಿಶುದ್ಧ ಭಕ್ತರಾಗಿರ್ತಾರೆ. ಸಾಮಾನ್ಯ ಭಕ್ತರಿಗೆ ನಾವು ಭಗವದ್ಗೀತೆಯನ್ನು ಪ್ರತಿ ದಿವಸ ಶ್ರವಣ ಮಾಡಿ ಪ್ರತಿ ದಿವಸ ಓದಿ ಅಂತ ಹೇಳಿದ್ರೆ ಅವರಿಗೆ ಸಮಯ ಇಲ್ಲ ಅಂತ ಹೇಳ್ತಾರೆ. ಇನ್ನು ಶ್ರೀಮದ್ ಭಾಗವತ ಓದಿ, ಚೈತನ್ಯ ಚರಿತಾಮೃತ ಓದಿ ಅಂತ ಹೇಳಿದ್ರೆ ಖಂಡಿತ ಅವರು ಒಪ್ಕೊಳ್ಳೋದಿಲ್ಲ. ಆದರೆ ಭಗವಂತನ ಪರಿಶುದ್ಧ ಭಕ್ತರು, ಅದರಲ್ಲೂ ಮುಖ್ಯವಾಗಿ ಭಕ್ತರಿಗೆ ಯಾವ ರೀತಿ ಭಾಗವತ ಎಷ್ಟು ಪ್ರಿಯವಾಗಿರುತ್ತೆ ಅಂದರೆ ಶ್ರೀಮದ್ ಭಾಗವತಂ ಪುರಾಣಂ ಅಮಲಂ ಯದ್ ವೈಷ್ಣವಾನಾಂ ಪ್ರಿಯಂ. ಯಾತಕ್ಕಂದರೆ ಅದರಲ್ಲಿ ಏನಿರುತ್ತೆ ಶ್ರೀಮದ್ ಭಾಗವತದಲ್ಲಿ, ಕೇವಲ ಭಗವಂತನ ಪರಿಶುದ್ಧ ಭಕ್ತರು ಮತ್ತು ಭಗವಂತನ ಲೀಲೆಗಳ ಬಗ್ಗೆ ವರ್ಣನೆ ಆಗಿರುತ್ತೆ. ಅದು ಯಾವ ರೀತಿ ಇರುತ್ತೆ, ಅದರಲ್ಲೂ ಮುಖ್ಯವಾಗಿ ಶ್ರೀಮದ್ ಭಾಗವತನ ಯಾವ ರೀತಿ ಇಲ್ಲಿ ಮುಕ್ತಾಯದ ಹಂತದಲ್ಲಿ ಉದಾಹರಣೆ ಕೊಟ್ಟಿದ್ದಾರೆ ಅಂದರೆ, ತರುಣ ತರುಣಿಯರು ಪರಸ್ಪರ ಸಹವಾಸದಲ್ಲಿ ಸಂತೋಷ ಪಡುವಂತೆ.
ರಸ್ತೆಯಲ್ಲೆಲ್ಲ ನಾವು ನೋಡ್ತೀವಿ, ಪಾರ್ಕಲ್ಲಿ ನೋಡ್ತೀವಿ, ಸಿನಿಮಾ ಥಿಯೇಟರಲ್ಲಿ ನೋಡ್ತೀವಿ, ಮಾಲಲ್ಲಿ ನೋಡ್ತೀವಿ, ಒಂದು ಹುಡುಗ ಒಂದು ಹುಡುಗಿ, ಅದರಲ್ಲೂ ನವ ಯೌವನದ ಒಂದು ಸ್ತ್ರೀ ಮತ್ತು ಒಬ್ಬ ಪುರುಷ, ಅಂದರೆ ಯಂಗ್ ಕಪಲ್, ಯಂಗ್ ಲವರ್ಸ್ ಅಂತ ನಾವೇನು ಹೇಳ್ತೀವಿ, ಅವ್ರು ಎಷ್ಟು ಯಾವ ರೀತಿಯಲ್ಲಿ ಜೊತೇಲಿರ್ತಾರೆ ಅಂದರೆ ಅಕ್ಕಪಕ್ಕದಲ್ಲಿ ಏನಾಗ್ತಾ ಇದೆ ಅದನ್ನು ಅವರು ಗಮನಿಸೋದೇ ಇಲ್ಲ. ಯಾಕಂದರೆ ಅವರಿಬ್ಬರಲ್ಲಿ ಯಾವ ರೀತಿ ಪರಸ್ಪರ ಪ್ರೀತಿ ಇರತ್ತೆ ಅಂದರೆ ಅದನ್ನು ಇಲ್ಲಿ ಹೋಲಿಕೆ ಕೊಡ್ತಾ ಇದ್ದಾರೆ. ಅಂದರೆ ಶ್ರೀಮದ್ ಭಾಗವತದಲ್ಲಿ ಯಾರಿಗೆ ಆಸಕ್ತಿ ಇರುತ್ತೆ ಅಂದರೆ ಭಕ್ತರು ಯಾವ ರೀತಿ ಎಷ್ಟು ಸಂತೋಷ ಪಡ್ತಾರೆ ಅಂದರೆ ಅವ್ರ ಕೈಲಿ ಭಾಗವತ ಸಿಕ್ಬಿಟ್ರೆ ಅಥವಾ ಭಾಗವತ ಯಾರಾದರೂ ಪ್ರವಚನ ಮಾಡ್ತಾ ಇದ್ದಾರೆ ಅಂತ ಕೇಳಿದ ತಕ್ಷಣ ಅವ್ರಿಗೆ ಎಷ್ಟು ಆನಂದ ಆಗುತ್ತೆ ಅಂದರೆ ಭಗವಂತನ ಕತೆ ಕೇಳಬೇಕು ಅಂತ ಆ ಜಾಗಕ್ಕೆ ಕೊಟ್ಟೋಗ್ತಾರೆ. ಅದಕ್ಕೆ ಇಲ್ಲಿ ನಾವು ಮುಕ್ತಾಯದಲ್ಲಿ ಪ್ರಭುಪಾದರು ತರುಣ ತರುಣಿಯರು ಪರಸ್ಪರ ಸಹವಾಸದಲ್ಲಿ ಸಂತೋಷ ಪಡುವಂತೆ ಕೃಷ್ಣ ಪ್ರಜ್ಞೆಯಲ್ಲಿರುವ ಸಾಕ್ಷಾತ್ಕಾರ ಪಡೆದ ಚೇತನರು ಇಂತಹ ಆಧ್ಯಾತ್ಮಿಕ ಸಾಹಿತ್ಯಗಳನ್ನು ಕೇಳುವುದರಲ್ಲಿ ಸದಾ ಸಂತೋಷ ಪಡುತ್ತಾರೆ ಅಂತ ಮುಕ್ತಾಯ ಮಾಡ್ತಾ ಇದ್ದಾರೆ. ಯಾತಕ್ಕಂದರೆ ಭಗವಂತ ಇಲ್ಲಿ ಏನು ಹೇಳ್ತಾ ಇದ್ದಾನೆ, ತುಷ್ಯಂತಿ ಚ ರಮಂತಿ ಚ. ಭಗವಂತನ ಭಕ್ತರಿಗೆ ಭಗವಂತನ ಲೀಲೆಗಳನ್ನು ಕೇಳೋದ್ರಲ್ಲಿ, ಭಗವಂತನ ಬಗ್ಗೆ ವರ್ಣನೆ ಮಾಡೋದ್ರಲ್ಲಿ ಆಗ್ತಕ್ಕಂಥ ಸಂತೋಷಕ್ಕೆ ಕೊನೆಯೇ ಇರೋದಿಲ್ಲ. ಎಷ್ಟು ಬೇಕಾದರೆ ಅವರು ಭಗವಂತನ ಬಗ್ಗೆ ಮಾತಾಡ್ತಾರೆ, ಅವರಿಗೆ ಆಯಾಸನೇ ಆಗೋದಿಲ್ಲ. ಅದರಲ್ಲೂ ಮುಖ್ಯವಾಗಿ ನಾವು ನೋಡಿರ್ತೀವಿ ಶ್ರೀಮದ್ ಭಾಗವತದಲ್ಲಿ ಪರೀಕ್ಷಿತ್ ಮಹಾರಾಜು ಸಾಯೋದಕ್ಕೆ ಸುಮಾರು 7 ದಿವಸ ಮುಂಚೆ, ಅಂದರೆ 7 ಹಗಲು 7 ರಾತ್ರಿ ಭಗವಂತನ ಕಥೆಯನ್ನು ಸುಖದೇವ ಗೋಸ್ವಾಮಿ ಅವರಿಂದ ಕೇಳ್ತಾರೆ. ಅಂದರೆ ನಮಗೆ ಕೇವಲ ಅರ್ಧ ಗಂಟೆ ಅಥವಾ ಕೇವಲ 1 ಗಂಟೆ ನಾವು ಎಲ್ಲಾದರೂ ಒಂದು ಕಡೆ ಕೂತ್ಕೊಂಡು ಭಗವಂತನ ಕತೆ ಕೇಳೋದಕ್ಕೆ ನಮಗೆ ಆಯಾಸ ಆಗತ್ತೆ, ನೋವಾಗತ್ತೆ, ಸುಸ್ತಾಗತ್ತೆ, ಬಾಯಾರಿಕೆ ಆಗತ್ತೆ. ಅದರಲ್ಲೂ ಮುಖ್ಯವಾಗಿ ಭಗವದ್ಗೀತೆ ಬಗ್ಗೆ ನಾವು ಚರ್ಚೆ ಮಾಡ್ತಾ ಒಂದು ಶ್ಲೋಕನ ಕೇವಲ 10-12 ನಿಮಿಷ ಹೇಳಿದ್ರು ಕೂಡ ಸಾಮಾನ್ಯ ಜನರು 2-3 ನಿಮಿಷದಲ್ಲಿ ಅವರು ಬದಲಾವಣೆ ಆಗುತ್ತೆ. ಅವ್ರ ಮನಸ್ಸಿನ ಚಂಚಲತೆ ಯಾವ ರೀತಿ ಇರುತ್ತೆ ಅಂದರೆ ನೋಡೋಣ, ನಾಳೆ ನೋಡೋಣ, ಅಥವಾ ಆಫ್ ಮಾಡ್ತಾರೆ ಅಥವಾ ಚೇಂಜ್ ಮಾಡ್ತಾ ಹೋಗ್ತಾರೆ. ಆದರೆ ನಿಜವಾಗ್ಲೂ ಭಗವಂತನ ಬಗ್ಗೆ ಯಾರು ಸಾಕ್ಷಾತ್ಕಾರ ಮಾಡ್ಕೊಂಡಿರ್ತಾರೆ ಅಂದರೆ ಸಾಕ್ಷಾತ್ಕಾರ ಪಡೆದ ಚೇತನರು ಯಾವ ರೀತಿ ಭಗವಂತನ ಆಧ್ಯಾತ್ಮಿಕ ಸಾಹಿತ್ಯಗಳನ್ನು ಕೇಳೋದ್ರಲ್ಲಿ ಸಂತೋಷ ಪಡ್ತಾರೆ ಅನ್ನೋದಕ್ಕೆ ಉದಾಹರಣೆ ಸಾಕಷ್ಟು ಇದೆ. ಅದು ನಾವು ಯಾವಾಗ ನಮ್ಮ ಕೈಯಲ್ಲಿ ಶ್ರೀಮದ್ ಭಾಗವತ ಇರುತ್ತೆ, ಶ್ರೀಮದ್ ಭಾಗವತದ ಬಗ್ಗೆ ಎಲ್ಲಿ ಚರ್ಚೆ ಆಗ್ತಾ ಇರುತ್ತೆ, ಅದರಲ್ಲೂ ಮುಖ್ಯವಾಗಿ ಶುದ್ಧ ಭಕ್ತರು ಯಾವ ರೀತಿ ಭಗವಂತನನ್ನು ವರ್ಣನೆ ಮಾಡ್ತಾ ಇರ್ತಾರೆ ಅನ್ನೋದನ್ನು ಕೇಳೋದ್ರಲ್ಲಿ ನಮಗೆ ಖಂಡಿತ ನಿಜವಾದ ಸುಖ ಸಂತೋಷ ಸಿಗತ್ತೆ ಅಂತ ಹೇಳ್ತಾ ಈ ಶ್ಲೋಕನ ನಾನು ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ. ಹರೇ ಕೃಷ್ಣ.